ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು J P Nagar seventh ಫೇಸಲ್ಲಿ elite apartment ಆಪೋಸಿಟಲ್ಲಿ video ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಒಳ್ಳೆ ಶಾಪ್ ಇದೆ. ಶಾಪ್ ನೇಮ್ ಬಂದು JYOTI HOME APPLIANCES. ಈ ಶಾಪಲ್ಲಿ ನಿಮಗೆ ಅಡುಗೆ ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ. ಇನ್ನು ನಿಯರೆಸ್ಟ್ ಲೊಕೇಶನ್ ಹೇಳಬೇಕು ಅಂದರೆ ಬ್ರಿಗೇಡ್ ಮಿಲೇನಿಯಂ ಅಪಾರ್ಟ್ಮೆಂಟ್. ಈ ಅಪಾರ್ಟ್ಮೆಂಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬ್ರಿಗೇಡ್ ಮಿಲೇನಿಯಂ ಇಂದ ನೀವು ರೈಟ್ಗೆ ತೊಗೊಂಡ್ರೆ ಈ ಅಪ್ ಶಾಪ್ ಸಿಗುತ್ತೆ. ಈ ಶಾಪಲ್ಲಂತೂ ಅಡುಗೆ ಮನೆಗೆ ನಿಮ್ಗೆ ಏನೇನು ಬೇಕು ಪ್ರತಿಯೊಂದು ಪ್ರಾಡಕ್ಟ್ಸ್ ಸಿಗುತ್ತೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿಲ್ಲ. Three naught four grade steel ಆಗಿರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇಲ್ಲಿ ಅಂತೂ ನಿಮಗೆ ಪ್ರತಿಯೊಂದು ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಚಿಕ್ಕ ಸ್ಪೂನಿಂದ ದೊಡ್ಡ ಹಂಡೆವರೆಗೂ ಕೂಡ ಸಿಗುತ್ತೆ. ಈ ಶಾಪ್ನಲ್ಲಿ ದೀಪಾವಳಿಗೆ ಕೆಲವೊಂದು ಆಫರ್ ಕೂಡ ನಡೀತಾ ಇದೆ. ಕಲ್ಪ್ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಮೇಲೆ ನಿಮಗೆ ಫಾರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗ್ತಾ ಇದೆ. ಕಲ್ಪ್ ಬ್ರ್ಯಾಂಡಲ್ಲಿ ಕಡಾಯಿ ಇದೆ, ಟೋಪ್ಸ್ ಇದೆ, ಸಾಸ್ ಪ್ಯಾನ್ಸ್ ಇದೆ, ಬಿರಿಯಾನಿ ಪಾಟ್ಸ್ ಇದೆ, ಹಂಡಿಗಳಿದೆ. ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಎಲ್ಲ ತ್ರೀ not four grade ಆಗಿರುತ್ತೆ. ತುಂಬ ಹೆಲ್ತ್ ವೈಸ್ ಒಳ್ಳೇದಾಗಿರೋದ್ರಿಂದ ಈ ಪ್ರಾಡಕ್ಟ್ಸ್ನ ಬೈ ಮಾಡ್ಬೋದು. ಇನ್ನು ಬೇರೆ ಬೇರೆ ಟ್ರೈಪ್ಲೇ ಪ್ರಾಡಕ್ಟ್ಸ್ ನಿಮ್ಗೆ ಈ ಶಾಪಲ್ಲಿ ಸಿಗುತ್ತೆ. ಅದ್ರ ಮೇಲೆಲ್ಲ ಟ್ವೆಂಟಿಯಿಂದ ತರ್ಟಿ ಪರ್ಸೆಂಟ್ವರೆಗೂ ಮಾತ್ರ ಡಿಸ್ಕೌಂಟ್ ಇದೆ. ಆದರೆ ಕಲ್ಪ್ ಬ್ರ್ಯಾಂಡ್ ಮೇಲೆ ಮಾತ್ರ ಫಾರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ. ಈ ಆಫರ್ ಬಂದು ನಿಮಗೆ ದೀಪಾವಳಿಗೆ ಮಾತ್ರ ಇರುತ್ತೆ, ಆಮೇಲೆ ರೆಗ್ಯುಲರ್ ಪ್ರೈಸ್ ಇರುತ್ತೆ. ಆದ್ದರಿಂದ ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ ಟ್ರೈಪ್ಲೇ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋಗೋರಿಗೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಈ ಶಾಪಲ್ಲಂತೂ ಎಲ್ಲ ಸೇಲಂ ಸ್ಟೀಲ್ ಐಟಮ್ಸ್ ಆಗಿರುತ್ತೆ. airtightcontainers ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಈ ಶಾಪ್ನಲ್ಲಿ ಕೊರಿಯರ್ ಆಪ್ಷನ್ ಕೂಡ ಅವೈಲೇಬಲ್ ಇದೆ. ಆಲ್ ಓವರ್ ಇಂಡಿಯಾ ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಮಾಡಿಕೊಡ್ತಾರೆ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಐಟಮ್ಸ್ನ ತೋರಿಸಿದ್ದಾರೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿ ನೋಡಿದಾಗ ನಿಮಗೆ ಪ್ರೈಸ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಸೈಜಸ್ ಇರ್ಬೋದು ಗೊತ್ತಾಗೋದಿಲ್ಲ. ಆದ್ದರಿಂದ ಕೊನೆಯವರೆಗೂ ವಿಡಿಯೋನ ನೋಡೋದಕ್ಕೆ ಪ್ರಯತ್ನ ಪಡಿ. ರೇಟ್ ಕೂಡ ಹೇಳಿದರೆ ದಯವಿಟ್ಟು ಗಮನಿಸಿ. ಬನ್ನಿ ಹಾಗಾದರೆ ವಿಡಿಯೋದಲ್ಲಿ ಇವತ್ತು ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ.
ನೆಕ್ಸ್ಟ್ ಬಂದು ಇದು ಇದು ಗಿಫ್ಟಿಂಗ್ ಪರ್ಪಸ್ಗೆ ಇದು ಆಂಟಿಕ್ ಡಿಸೈನ್ ಇರುತ್ತೆ.
ಹ್ಮ್. ಹ್ಮ್.
ಪ್ಲೇನ್ ಸ್ಟೀಲ್ ಡಬ್ಬ ಗಿಫ್ಟ್ಗೆ ತುಂಬಾ ಚೆನ್ನಾಗಿರುತ್ತೆ ಗಿಫ್ಟ್ ಕೊಡೋಕೆ.
ಓಕೆ. ಹ್ಮ್.
ಇದರಲ್ಲಿ ಓನ್ಲಿ ಒಂದೇ ಸೈಜ್. ಇದರಲ್ಲಿ ಮೇಲೆಗಡೆ ಕಾಣೋದು ಬರುತ್ತೆ ಒಂದು ಹೊಸ ಮಾಡಲು ಟ್ರಾನ್ಸ್ ಹೌದು, ಈ ತರದ್ದು ಈ ತರದ್ದು ಮೇಲೆಗಡೆ ಟ್ರಾನ್ಸ್ಪೋರ್ಟ್ ಕೂಡ ಸಿಗುತ್ತೆ.
ಹ್ಮ್. ಟ್ರಾನ್ಸ್ಪರೆಂಟ್ ಕೂಡ ಸಿಗತ್ತೆ. ಹ್ಮ್ ಹ್ಮ್.
ಅದ್ರಲ್ಲಿ ಟೋಟಲ್ ಫೈವ್ ಸೈಜ್ ಇರುತ್ತೆ.
Okay okay.
ಆಮೇಲೆ ಈ ತರ ನಿಮ್ಗೆ ಡಮ್ರು ಡಬ್ಬ ಬೇಕಾದ್ರೆ ಡಮ್ರು ಡಬ್ಬ ವಿತ್ ಹಾ, ಡಮ್ರು ಸ್ಟೈಲು, ಡಮ್ರು ಡಬ್ಬ ಅಂತ ಹೇಳ್ತೀವಿ.
ಹ್ಮ್, ಇದು ಡಮರುಗ ಸ್ಟೈಲ್ ಇದೆ ಅಲ್ಲ, ಅದಕ್ಕೆ ಡಮರು ಡಬ್ಬ ಅಂತ ಹೇಳ್ತೀರಾ.
ಇದು ಡಮ್ರು ಸ್ಟೈಲ್ ಪ್ರಾಪರ್ ಅಲ್ಲ, ಸೇಲಂ ಸ್ಟೀಲೇ, ನಿಮ್ಗೆ ಗ್ಯಾರಂಟಿ ಇರುತ್ತೆ ಸ್ಟೀಲ್ದು.
ಹ್ಮ್. ಹ್ಮ್. ಓಕೆ. ಸೊ ಇದು ಎಷ್ಟಾಗುತ್ತೆ ದೊಡ್ಡ ಡಬ್ಬ ಇದು ಅಕ್ಕಿದು ಸ್ಟೋರೇಜ್ ಡಬ್ಬ?
ಇದನ್ನ ಇದು ಅರೌಂಡ್ ಕೆಪಾಸಿಟಿ ಬಂದು ಫಾರ್ಟಿ ಟೂ ಲೀಟರ್ಸ್ ಕೆಪಾಸಿಟಿ.
ಹಾ. ಹ್ಮ್.
ನಿಮಗೆ ರೇಟ್ ಇರೋದು three seven eight zero M R P, less fifteen percent discount ಕೊಡ್ತೀವಿ.
ಹ್ಮ್. ಹ್ಮ್.
ಇದಕ್ಕೆ ಸೈಡ್ ಹ್ಯಾಂಡಲು ಇರುತ್ತೆ, ಮೇಲೆಗಡೆನು ಒಂದು ಹ್ಯಾಂಡಲ್ ಇರುತ್ತೆ.
ಹ್ಮ್. ಓಕೆ. ಇದೆಲ್ಲ ಕ್ಯಾಟ್ರಿಂಗ್ ಮಾಡೋರ್ಗೆ ಯೂಸ್ ಆಗುತ್ತೆ, ಮನೆಗೆ ಬೇಕಾದ್ರೆ ರೈಸ್ ಸ್ಟೋರ್ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು, ಚೆನ್ನಾಗಿರುತ್ತೆ.
ಓಕೆ.
ಯಾವುದು
ಹಾಂ, ಅದಷ್ಟೇ ಹೇಳ್ಬಿಡಿ ಅಲ್ಲೇ ನನಗೆ.
ಇದು ಬಂದು ಬಿಗ್ ಸೈಜ್, ಇದರಲ್ಲಿ ಓವಲ್ ನಲ್ಲಿ ಸಿಗುತ್ತೆ.
ಬಿಗ್ ಸೈಜ್. ಹಾಂ.
ಇದು ನೋಡಿ ಸರ್, ಇದು ಬಂದು ಕ್ಯಾಸ್ರೋಲ್ ಅಂತ.
ಹ್ಞೂ.
ಇದು with P V D coating ಇರುತ್ತೆ ಹ್ಯಾಂಡಲ್ ನೋಡಿ, ಲಿಡ್ ಕೂಡ ಸಿಗುತ್ತೆ ವಿತ್ ಹ್ಯಾಮರ್ಡ್ ಫಿನಿಶ್. ಇದು ಬಂದು ರೈಸ್ ಏನಾದ್ರು ಮಾಡ್ಬೋದು, ಕರಿ ಮಾಡ್ಬೋದು, ಸಾಂಬಾರ್ ಮಾಡ್ಕೋಬಹುದು. ಇದ್ರಲ್ಲಿ ನಿಮ್ಗೆ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಸಿಗುತ್ತೆ, ಅಷ್ಟು ದೊಡ್ಡದು ಬೇಕಾದ್ರೆ ಸಿಗುತ್ತೆ. ಇದರಲ್ಲಿ ಬಿರಿಯಾನಿ ಕೂಡ ಮಾಡ್ಬೋದು ನೋಡಿ. ತಳ ತುಂಬಾ ದಪ್ಪ ಬರುತ್ತೆ.
ಏನು ಪ್ರೈಸ್ ಆಗುತ್ತೆ ಬಿರಿಯಾನಿ ಹಂಡಿ ಇದು?
ಇದು ಬಂದು three thousand three hundred twenty percent discount ಕೊಡ್ತೀವಿ ಇದರಲ್ಲಿ.
ಸೊ ಇದೆಲ್ಲ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು.
ಇದು ಆ, ಇಲ್ಲ ಬೇರೆ ಬೇರೆ ಇದರಲ್ಲಿ ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ. ಓಕೆ.
ಪ್ರಾಪರ್ ಸೇಲಂ ಸ್ಟೀಲ್ ಇದು.
ಹ್ಞೂ ಹ್ಞೂ.
ಗ್ಯಾಸ್ ಇಂಡಕ್ಷನ್ ಹೈಲೋಜನ್ ಅಲ್ಲಿ ಯೂಸ್ ಮಾಡ್ಕೋಬಹುದು.
ಹಾಂ ಹಾಂ.
ನೆಕ್ಸ್ಟ್ ಬಂದು ಇದು ಈ ತರದ ಹಂಡಿ, ಸೇಮ್ ಟೈಪ್ ಥಿಕ್ನೆಸ್ ಇರುತ್ತೆ.
ಹ್ಞೂ ಹ್ಞೂ.
ಇದು ಬಂದು ಚಿಕ್ಕದು ಇರುತ್ತೆ ರೌಂಡ್ ಶೇಪ್ ನಲ್ಲಿ.
ಓಕೆ. ಏನು ಪ್ರೈಸ್ ಆಗುತ್ತೆ ಅದು ಚಿಕ್ಕದು?
ಅದು ಅರೌಂಡ್ ತೌಸಂಡ್ ನೈಂಟಿ ರುಪೀಸ್ ಏನಾಗುತ್ತೆ.
ಓಕೆ, ಹಾಗೆ ಟೋಪ್ಸ್ ತೋರಿಸ್ಬಿಡಿ ಅಲ್ಲಿ.
ಹಾ ನೋಡಿ, ಇದು ಬಂದು ಪಾತ್ರೆ.
ಹ್ಞೂ
ಪಾತ್ರೆನಲ್ಲಿ ನಮ್ಮ ಹತ್ರ ಆಲ್ಮೋಸ್ಟ್ ಸೆವೆನ್ ವೆರೈ ವೆರೈಟಿ ಇದೆ.
ಹ್ಞೂ ಹ್ಞೂ.
ಇದು ಬಂದು ಪ್ಲೇನ್ ಬರುತ್ತೆ ನೋಡಿ, ಪ್ಲೇನ್ ಕೆಳಗಡೆ ಏನೂ ಇರಲ್ಲ, ಸಿಂಪಲ್ ಪ್ಲೇನು ಪಾತ್ರೆ.
ಪ್ಲೈನು. ಏನು ಪ್ರೈಸ್ ಆಗುತ್ತೆ ಚಿಕ್ಕದು?
ಚಿಕ್ಕದು ಅರೌಂಡ್ ಇದು ಒನ್ ಫಿಫ್ಟಿ ರುಪೀಸ್ ಆಗುತ್ತೆ.
ದೊಡ್ಡದು ಲಾಸ್ಟ್ ಸೈಜು?
ಲಾಸ್ಟ್ ಸೈಜ್ ಬಂದು ಇದು ಇಲೆವೆನ್ ಫಾರ್ಟಿ ಫೈವ್. ಇದು ಬಂದು ತುಂಬಾ ದಪ್ಪ ಗೇಜ್, ಇದರಲ್ಲಿ ರೆಗ್ಯುಲರು ಬರುತ್ತೆ.
ಹಾಂ ಹಾಂ ಹಾಂ. ಹ್ಞೂ.
ಅದು ಅರೌಂಡ್ ಸೆವೆನ್ ಹಂಡ್ರೆಡ್ ಹತ್ರ ಇರುತ್ತೆ.
ಇದು ಇಂಡಕ್ಷನು ಗ್ಯಾಸ್ ಎರಡಕ್ಕೂ ಆಗುತ್ತೆ ಅದು.
ಹಾ, ಪ್ರತಿಯೊಂದು ನಿಮ್ಗೆ ಗ್ಯಾಸ್ ಇಂಡಕ್ಷನ್ ಅಲ್ಲಿ ಯೂಸ್ ಮಾಡ್ಕೋಬಹುದು. ಪ್ಲಸ್ ಇದು ಬಂದು sandwich bottom, ದಪ್ಪ ತಳ ದಪ್ಪ ಇರೋದು ನೋಡಿ.
Sandwich bottom, okay. ಹ್ಞೂ. ಏನು ಪ್ರೈಸ್ ಆಗುತ್ತೆ ಇದು ಸ್ಯಾಂಡ್ವಿಚ್ ಬಾಟಮ್?
ಇದು ಫೈವ್ ಹಂಡ್ರೆಡ್ ಅರೌಂಡ್ ಆಗುತ್ತೆ.
ಓಕೆ.
ಸೇಮ್ ಅದ್ನಲ್ಲಿ ನಿಮ್ಗೆ ಹದಿನೈದು ಪರ್ಸೆಂಟ್ ಹೌದು, ಅದಕ್ಕೆ ಡಿಸ್ಕೌಂಟ್ ಕೂಡ ಇರುತ್ತೆ.
ಅಂದರೆ ದೊಡ್ಡ ಸೈಜೇ ಫೈವ್ ಹಂಡ್ರೆಡ್ ಆಗುತ್ತೆ ನೀವು ಹೇಳ್ತಿರೋದು ಅಲ್ವಾ? ಓಕೆ. ಹ್ಞೂ.
ನೆಕ್ಸ್ಟ್ ಬಂದು ಇದು ಟ್ರೈಪ್ಲೈ.
ಟ್ರೈಪ್ಲೈ ಪಾತ್ರೆಗಳಿವೆಲ್ಲ.
ಟ್ರೈಪ್ಲೈ ನಲ್ಲಿ ಪಾತ್ರೆ ಇದೆ ಇದು, ಅದೇ ತರನೇ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ನಿಮ್ಗೆ flat twenty five percent off ಇರುತ್ತೆ.
ಓಕೆ.
ಓಕೆ, ಇದು ತೌಸಂಡ್ ಒನ್ ಟ್ವೆಂಟಿ.
ಸೊ ಏನು ಪ್ರೈಸ್ ಆಗುತ್ತೆ ಸರ್ ಇದು ಟ್ರೈಪ್ಲೈ ಪಾತ್ರೆ? ಹ್ಞೂ ಹ್ಞೂ.
ಇದು ಬಂದು ಬೇರೆ ಬ್ರ್ಯಾಂಡ್, ಅರಿಸ್ಟೋದು ಬ್ರ್ಯಾಂಡು.
ಹಾಂ.
ಸೇಮ್ ಇದರದ್ದೇ ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ.
ಓಕೆ.
ನೆಕ್ಸ್ಟ್ ಬಂದು ಇದು ಲಂಗಡಿ. ಇದು ಬಂದು ಫ್ಲಾಟ್ ಇರುತ್ತೆ.
ಲಗಡಿ. ಹಾಂ ಹಾಂ.
ಇದು ಬಂದು ಟ್ರೈಪ್ಲೈನ್ ಸೇಮ್ ನೋಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅದ್ರಲ್ಲಿ ಮೂರು ಸೈಜಸ್ ಇರುತ್ತೆ ನಿಮಗೆ, twenty two centimeter, twenty four centimeter, twenty six centimeters.
Okay.
Next ಬಂದು ಕ್ಯೂ ಟು ಪಾತ್ರೆ. ನಿಮಗೆ ಪುಟ್ ಪುಟ್ಟು ಪಾತ್ರೆ ಬೇಕು, ಮನೆಯಲ್ಲಿ ಎಲ್ಲ ಸಾಯಂಕಾಲ ಎಲ್ಲ ಇರುತ್ತಲ್ಲ ಎಕ್ಸ್ಟ್ರಾ ಐಟಮ್ಸ್, ಸೊ ಅದೆಲ್ಲ ಸ್ಟೋರ್ ಮಾಡಿ ಫ್ರೀಜ್ ಹಾಂ ಫ್ರೀಜ್ನಲ್ಲಿ ಇಡೋಕ್ಕೆ, ಇಲ್ಲ ಸ್ವಲ್ಪ ವಾರ್ಮ್ ಮಾಡಬೇಕು, ವಾರ್ಮ್ ಮಾಡ್ಕೋಬೋದು.
ಹೌದು ಹೌದು. ಇದೆಲ್ಲ ಸ್ಟೋರೇಜ್ ಕಂಟೈನರ್, ಫ್ರಿಜ್ಜಲ್ಲಿ ಇಡೋದಕ್ಕೆ, ಲೆಫ್ಟ್ ಓವರ್ ಫುಡ್ ಇಡೋದಕ್ಕೆ ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ.
ಇದರಲ್ಲಿ ಟೋಟಲ್ ಮೂರು ಸೈಜ್ ಇರುತ್ತೆ.
ಸೊ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಅದೆಲ್ಲ.
ಹೌದು, ಪ್ಲಸ್ ಸ್ಮಾಲ್ ಸ್ಮಾಲ್ ಪ್ಲೇಟ್ ಬೇಕಾದ್ರೆ ಅದು ಸಿಗುತ್ತೆ ನಿಮಗೆ.
ಹ್ಞೂ. ಪ್ಲೇಟ್ಸ್ ಇರುತ್ತೆ. ಸೊ ಇದೆಲ್ಲ ಸರ್ವಿಂಗ್ ಬೌಲ್ಸಾ? ಸರ್ವಿಂಗ್.
ಇದು ಗಿಫ್ಟಿಂಗ್ ಆಪ್ಷನ್ ಇದೆ, ಸರ್ವಿಂಗ್ ಪರ್ಪಸ್ ಯೂಸ್ ಮಾಡ್ಕೋಬಹುದು. ಟೂ ಇನ್ ಒನ್ ನೋಡಿ.
ಹ್ಞೂ. ಎಷ್ಟಾಗುತ್ತೆ ಅದು ಗಿಫ್ಟಿಂಗ್ ಕೊಡೋದಕ್ಕೆ ಪಾತ್ರೆಗಳು?
ಇದು around three thirty five rupees ಇದೆ.
ಓಕೆ.
ಅದ್ನಲ್ಲಿ ನಿಮಗೆ ಗಿಫ್ಟ್ ಕ್ವಾಂಟಿಟಿ ಎಷ್ಟು ಇದೆ ಅದ್ರ ಮೇಲೆ ನಿಮಗೆ ಕಮ್ಮಿ ಮಾಡಿ ಕೊಡ್ತೀವಿ ರೇಟು ನೋಡಿ.
ಹ್ಞೂ.
ವಿತ್ ಲಿಡ್
ಇವಾಗ ಹಂಡ್ರೆಡ್ ಪೀಸ್ ತೊಗೊಂಡ್ರೆ ಎಷ್ಟಾಗ್ಬೋದು? ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀರಾ?
ನೋಡಿ, ಇದರಲ್ಲಿ ಅಪ್ ಟು ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹಂಡ್ರೆಡ್ ತೊಗೊಂಡ್ರೆ, ಬಲ್ಕಲ್ಲಿ ತೊಗೊಂಡ್ರೆ.
ಬಲ್ಕ್ನಲ್ಲಿ ತೊಗೊಂಡ್ರೆ ನಮ್ಗೆ ಅಷ್ಟು ಆಗುತ್ತೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೀವಿ.
Okay okay.
ಈ ಥರ ಇರುತ್ತೆ.
ಹ್ಞೂ.
ನೆಕ್ಸ್ಟ್ ಬಂದು ಟ್ರೈಪ್ಲೈ ಇದು ಇದು ನಿಮಗೆ ಫಸ್ಟ್ ತೋರಿಸಿದಲ್ಲ ಅದೇ ಟೈಪ್ ಸೇಮ್
ಹ್ಮ್ ಹ್ಮ್ ಓಕೆ. ಸೊ ಅದ್ರಲ್ಲಿ ಎಲ್ಲ ಸೈಜು ಸಿಗತ್ತೆ.
ಎಲ್ಲ ಸೈಜು ಸಿಗುತ್ತೆ.
ಹ್ಮ್
ಇದ್ರಲ್ಲಿ ನಿಮಗೆ ಪ್ರೆಸ್ಟೀಜ್ದು ಬೇಕಾದ್ರೆ ಪ್ರೆಸ್ಟೀಜ್ದು ಬಾಂಡ್ಲಿ ಸಿಗುತ್ತೆ.
ಹ್ಮ್ ಓಕೆ.
ಇದು ರೆಗ್ಯುಲರ್ ಸ್ಯಾಂಡ್ವಿಚ್ ಬಾಟಮ್ ಕಡಾಯಿ. ಆಮೇಲೆ ನಿಮಗೆ ಇದು ತಸ್ಲಾ, ಇದು ಬಂದು ಹೆಮಡ್ ತಸ್ಲಾ.
ಹಾಂ, ಏನು ಪ್ರೈಸ್ ಆಗುತ್ತದು?
ಇದು around one three five zero, twenty percent off ಇರುತ್ತೆ.
ಓಕೆ.
ಹ್ಯಾಮರ್ಡ್ ಡಿಸೈನ್ ನಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ, ವಾಷಿಂಗ್ ಕೂಡ ತುಂಬಾನೇ ಸುಲಭ ಅದೆಲ್ಲ.
ತಳ ಅಲ್ಲ ಹಿಡಿಯಲ್ಲ ಇದು. ತುಂಬಾ ತುಂಬಾ ಈಜಿ, ವಾಷಿಂಗ್ ತುಂಬಾ ಈಜಿ ಇದೆ.
ಹ್ಮ್ ಹ್ಮ್
ಆಮೇಲೆ ಟ್ರೈಪ್ಲೈ ಇದು ಇದು ಹಂಡಿ
ಹ್ಮ್ ಹ್ಮ್ ಇದು cook and serve?
Cook and serve.
ಹ್ಮ್ ಓಕೆ.
ಇದ್ನಲ್ಲಿನೂ ತಳ ಅಂತಲ್ಲ, ಹೆವಿ ಬೇಸ್ ಇರುತ್ತೆ.
ಹ್ಮ್
ಅಂದ್ರೆ complete triply steel.
Okay.
Same next ಬಂದು ಇದು Milton, Milton brand wooden handle triply kadai with glass lid ಬರುತ್ತೆ.
ಹ್ಮ್ okay.
ಇದರಲ್ಲಿ ಟೋಟಲ್ ಫೋರ್ ಸೈಜ್ ಸಿಗುತ್ತೆ.
ಹ್ಮ್ ಹ್ಮ್
M R P less thirty percent off ಇದು. ಇದು ಬಂದು ಹನಿಕಾಮ್ ಸೀರೀಸ್, ಹನಿಕಾಮ್ ಕಡಾಯಿ.
ಹ್ಮ್ ಓಕೆ.
ಇದನ್ನು ಸ್ಕ್ರಾಚ್ ಪ್ರೂಫ್ ಇರುತ್ತೆ. ನೀವೇನಾದ್ರೂ ಸ್ಪೂ ಸ್ಪೂನಿಂದ ಇದು ಏನೂ ಆಗೋದಿಲ್ಲ, ಏನೂ ಆಗಲ್ಲ, ಏನಾಗಲ್ಲ.
ಕೆರೆದ್ರು ಕೂಡ ಏನಾಗಲ್ಲ. ಹ್ಮ್
ತುಂಬಾ ಚೆನ್ನಾಗಿರುತ್ತೆ ಇದು. ಇದನ್ನಲ್ಲಿ
ಸೊ ಇದಕ್ಕೆ ವುಡನ್ ಸ್ಪೂನು ಯೂಸ್ ಮಾಡ್ಬೋದು, ಸ್ಟೀಲ್ ಕೂಡ ಯೂಸ್ ಮಾಡ್ಬೋದು, ಏನಾಗಲ್ಲ.
ನೀವು ಮೆಟಲೇ ಯೂಸ್ ಮಾಡಿ, ಏನೂ ಆಗೋದಿಲ್ಲ.
ಓಕೆ.
ಹೌದು
ಸೊ ಹನಿಕೂಮಲ್ಲಿ ಅದೊಂದು ಅಡ್ವಾಂಟೇಜ್ ಇದೆ.
ಹೌದೌದು.
ಹ್ಮ್
ನೆಕ್ಸ್ಟ್ ಬಂದು ಇದು ಬಂದು ಅಲ್ಲ ಟ್ರೈಪ್ಲೈ ಕಡಾಯಿ, ಟ್ರೈಪ್ಲೈ ಕಡಾಯಿ ಏಯ್ಟೀನ್ ಸೆಂಟಿಮೀಟರ್ ಹಿಡಿದು ತರ್ಟಿ ಟೂ ಸೆಂಟಿಮೀಟರ್ ತನಕ ಇಲ್ಲಿ ರೆಡಿ ಕಡಾಯಿ ಡಿಸ್ಪ್ಲೇ ಇದೆ ನಿಮಗೆ.
ಇಲ್ಲಿಂದ ಇಲ್ಲಿವರೆಗೂ ಟ್ರೈಪ್ಲೈ ಕಡಾಯಿ ಬರುತ್ತೆ. ಹ್ಮ್ ಹ್ಮ್
ಆಮೇಲೆ ಇದು ಬಂದು ಟ್ರೆಡಿಷನಲ್ ಶೇಪ್ ಕಡಾಯಿ.
ಹಾ ಹಾ
ಇದು ಬಂದು ಬೇರೆ ಕಂಪನಿ ಬ್ರ್ಯಾಂಡ್ ಇಂದ ತುಂಬಾ ಡಿಫ್ರೆನ್ಸ್ ಇದೆ ಕಡಾಯಿಗೆ. ಬೇರೆ ಎಲ್ಲ ಟ್ರೈಪ್ಲೈ ಇರುತ್ತೆ, ನಾರ್ಮಲ್ ಸ್ಟೀಲ್ ಇರುತ್ತೆ.
ಏನ್ ಡಿಫ್ರೆನ್ಸ್ ಇದೆ? ಹ್ಮ್
ಇದು ಬಂದು complete four thirty grade magnetic steel.
okay. ಹಾ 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 ಓಕೆ.
ಅದರಿಂದ ಏನಾಗುತ್ತೋ, ನೀವು ಅಷ್ಟು ಇದಕ್ಕೆ ಕುಕಿಂಗ್ ಮಾಡ್ತಿರಲ್ಲ, ಅಷ್ಟು ಇದ್ರದ್ದು ಲೈಫ್ ಜಾಸ್ತಿ ಇರುತ್ತೆ.
ಹ್ಮ್ ಹಾ ಹಾ ಓಕೆ.
ಇದು ಬಂದು ಹೆಮಡ್ ಕಡಾಯಿ ಅಂದ್ರೆ ಕಂಪ್ಲೀಟ್ ಟ್ರೆಡಿಸ್ ಟ್ರೆಡಿಷನಲ್ ಶೇಪ್.
ಹ್ಮ್
ಇದರಲ್ಲಿ ಹಲ್ವಾ ಮಾಡ್ಬೋದು, ಲಾಂಗ್ ಟೈಮ್ ತಗೊಂತಲ್ಲ ಹಲ್ವಾ ಏನಾದ್ರು ಸಿಯಲ್ ತಳ ಸಿಯಲ್ಲ.
ಹಾ ಹಾ ತಳ ಸಿಯಲ್ಲ. ಹಾ, ಸ್ವೀಟ್ ಮಾಡ್ಬೇಕಾದ್ರೆ ತಳ ಸಿಯಲ್ಲ.
ಹಾ, ಮೇನ್ ಸ್ವೀಟ್ಗೆ ಇದು.
ಹಾ ಓಕೆ ಓಕೆ.
ಪ್ಲಸ್ ಇದು ರೌಂಡ್ ಬಾಟಮ್ ಇದ್ರೆ ನೋ ಒಂದೊಂದು ಕಸ್ಟಮರ್ ಹೇಳ್ತಾರೆ ಇಂಡಕ್ಷನ್ ಯೂಸ್ ಆಗಲ್ಲ. ಇದು ಬಂದು ಕಂಪ್ಲೀಟ್ ನಿಮ್ಗೆ ಇಂಡಕ್ಷನ್ ನಲ್ಲಿ ಯೂಸ್ ಮಾಡ್ಕೋಬಹುದು ಈ ತರದ್ದು.
ಹ್ಮ್ ಹ್ಮ್ ಓಕೆ. ಸೊ ಅದರಲ್ಲಿ ತುಂಬಾ ಹಾ ತುಂಬಾನೇ ಸೈಜಸ್ ಇದೆ ಅಲ್ಲ?
ಹ್ಯಾಂಡಲ್ ಎಲ್ಲ ಬಿಸಿ ಆಗಲ್ಲ. ಹೌದೌದು.
ಹಾ
ಇದರಲ್ಲಿ ಸಿಕ್ಸ್ಟೀನ್ ಸೈಜ್ ಇಂದ ಬಂದು ತರ್ಟಿ ಫೈವ್ ಸೆಂಟಿಮೀಟರ್ ತನಕ ಇದೆ.
ಸೊ ಇದು ಲಾಸ್ಟ್ ಸೈಜ್ ಸಿಕ್ಸ್ಟೀನ್ ಇದೆ ಅದು.
ಹಾ, ಇದು ಸಿಕ್ಸ್ಟೀನ್ ಇದೆ.
ಹಾ, ಅಲ್ಲಿಂದ thirty five.
ಲಾಸ್ಟ್ ನಿಮ್ಗೆ thirty five centimetre ಇದು.
ಓಕೆ.
ತರ್ಟಿ ಫೈವ್ ಸೆಂಟಿಮೀಟರ್ ಬಂದು six point six litre capacity.
ಹಾ, ಇವಾಗ ಅದೆಷ್ಟಾಗುತ್ತೆ ನೀವು ತೋರಿಸಿದ್ದು ದೊಡ್ಡ ಸೈಜು?
Big size big size around with lid ಬೇಕಾದ್ರೆ four double nine M R P, without lid four five six zero M R P, M R P less twenty five percent discount.
ಹಾ, ನೀವು ವಿತೌಟ್ ಲಿಡ್ಡೇ ಹೇಳಿ. ಇದೆಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ಇದು ಚಿಕ್ಕದು ಚಿಕ್ಕದು ನೋಡಿ ಎಷ್ಟಾಗುತ್ತೆ ಅಂತ.
ಇದೆಲ್ಲ ಟ್ವೆಂಟಿ ಚಿಕ್ಕದೆಲ್ಲ one five one zero,
okay. So ಇದರಲ್ಲಿ ಎಷ್ಟು percent discount?
twenty five twenty five percent off.
Twenty five ಇದೆ. okay. ಹ್ಮ್
ಆಮೇಲೆ ನೆಕ್ಸ್ಟ್ ರೆಗ್ಯುಲರ್ ಹೆಮಡ್ ಕಡಾಯಿ ಬೇಕಾದ್ರೆ ಇದು ರೆಗ್ಯುಲರ್. ಇದು ನಿಮ್ಗೆ ಇಂಡಕ್ಷನ್ ಅಲ್ಲಿ ಆಗಲ್ಲ, ಸ್ವಲ್ಪ ಕರ್ವ್ ಇದೆಯಲ್ಲ ಇಂಡಕ್ಷನ್ ಅಲ್ಲಿ ಆಗಲ್ಲ.
ಹಾಂ.
ಬಟ್ ಇದು
ಸೊ ಸಿಂಪಲ್ ಬೋಂಡಾ ಬಜ್ಜಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಇವೆಲ್ಲ.
ಹೌದು, ಬಟ್ ಇದು ನಿಮ್ಗೆ ಇಂಡಕ್ಷನ್ ಅಲ್ಲಿ ಯೂಸ್ ಮಾಡ್ಬೋದು
ಹಾ, ಬಟ್ ಇದೆಲ್ಲ ಸ್ವೀಟ್ ಮಾಡೋದು ಕಷ್ಟ ಆಗತ್ತೆ ಇದರಲ್ಲಿ. ಸ್ಟೀಲ್ ತಳ ಹಿಡಿದು ಬಿಡುತ್ತೆ, ಸ್ಟಿಕ್ ಆಗ್ಬಿಡುತ್ತೆ.
ಮಾಡ್ಬೋದು ಬಟ್ ಸ್ಟಿಕ್ ಆಗುತ್ತೆ. ಬಟ್ ಇದು ಪ್ರೈಸ್ ರೇಂಜು ಕಡಿಮೆ ಇರುತ್ತೆ, seven hundred, six hundred, eight hundred ಆ ತರ ರೇಂಜ್ ಅಲ್ಲಿ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಇದು ಬಂದು ಶ್ರೀಸಾಮ್ ಕಡಾಯಿ. ಇದು ಬಂದು four thirty grade steel plain kadai.
ಹ್ಮ್ ಹ್ಮ್ Okay.
ಇದು ಫ್ಲಾಟ್ ಇರುತ್ತೆ ಸರ್ಫೇಸ್.
ಹ್ಮ್
ಹ್ಯಾಂಡಲ್ ನೋಡಿ, ತುಂಬಾ ಯೂನಿಕ್ ಡಿಸೈನ್ ನಲ್ಲಿ ಬಂದಿರೋದು, ಚೆನ್ನಾಗಿದೆ.
ಚೆನ್ನಾಗಿದೆ ಇದು.
ವಿತ್ ಲಿಡ್ ಬರುತ್ತೆ.
ಹ್ಮ್
ಇದರಲ್ಲಿ ಟೋಟಲ್ ಟೂ ಸೈಜ್ ಅವೈಲೇಬಲ್ ಇದೆ, ಒಂದು ಬಿಗ್ ಸೈಜ್, ಒಂದು ಸ್ಮಾಲ್ ಸೈಜ್.
ಓಕೆ ಓಕೆ.
ಇದು ಗ್ಯಾಸ್ ಇಂಡಕ್ಷನ್ ಎಲ್ಲ ಯೂಸ್ ಮಾಡ್ಕೋಬಹುದು.
ಹ್ಮ್
ನೆಕ್ಸ್ಟ್ ಬಂದು ಮಿಲ್ಟನ್ ಟ್ರೈಪ್ಲೈ ಕಡಾಯಿ ಮಿನಿ ರೇಂಜ್.
ಹ್ಮ್ ಓಕೆ.
ಇದು ಸಿಕ್ಸ್ಟೀನ್ ಸೆಂಟಿಮೀಟರ್ ಏಯ್ಟೀನ್ ಸೆಂಟಿಮೀಟರ್ ಕಡಾಯಿ ವಿತ್ ಲಿಡ್ ಬರುತ್ತೆ.
ಹ್ಮ್
ಆಮೇಲೆ ಇದಕ್ಕಿಂತ ನಿಮಗೆ ಪುಟ್ಟದ್ದು ಬೇಕಾದ್ರೆ ಸಾ ಇದು ತಡ್ಕ ಎಲ್ಲ ಮಾಡಕ್ಕೆ ಇದು ಬರುತ್ತೆ.
ಎಷ್ಟದು?
ಇದು ಟ್ರೈಪ್ಲೈ ಕಡಾಯಿ five seventy five M R P. ಇದರಲ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ discount ಇರುತ್ತೆ.
ಓಕೆ, ಒಂದು ಫೋರ್ ತರ್ಟಿ ಆಗುತ್ತಲ್ಲ, four hundred rupees ಆಗುತ್ತೆ.
around four hundred rupees ಹತ್ರ ಆಗುತ್ತೆ.
ಚೆನ್ನಾಗಿದೆ ಅದು.
ಚೆನ್ನಾಗಿದೆ. ಟ್ರೈಪ್ಲೈನಲ್ಲಿ ನಿಮಗೆ ಅಷ್ಟು ಕಮ್ಮಿ.
ಎಷ್ಟು ಸೈಜ್ ಇದೆ ಅದರಲ್ಲಿ?
ಇದರಲ್ಲಿ ಒಂದೇ ಸೈಜ್, ಮಿನಿನಲ್ಲಿ ಒಂದೇ ಸೈಜ್.
ಒಂದೇ ಸೈಜಾ? ಓಕೆ. ಹ್ಞೂ
ನೆಕ್ಸ್ಟ್ ಬಂದು ಇನ್ನು ಪುಟ್ಟು ಬೇಕಾದ್ರೆ ಇನ್ನು ಪುಟ್ಟದ್ದು ಕೂಡ ಇದೆ ನೋಡಿ.
ಹಾಂ, ಅದು ಸಿಗುತ್ತಾ? ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಬಿಗ್ ಸೈಜ್ ಬೇಕಾದ್ರೆ ಇದ್ರಲ್ಲಿ ಬಿಗ್ ಸೈಜ್ ಎಡ್ಸ್.
ಹ್ಞೂ ಎಲ್ಲ ಟ್ರೈಪ್ಲೇನ ಇದಿಷ್ಟು?
ಇದೆಲ್ಲ ಟ್ರೈಪ್ಲೈನ್.
ಹಾಂ, ಎಲ್ಲ ಮ್ಯಾಟ್ ಫಿನಿಶ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
ಇದು ಬಂದು ಟ್ರೈಪ್ಲೈ ಕ್ಯಾಸ್ಟ್ರಾಲ್ ಅಲ್ಲ, ಇನ್ಸೈಡ್ matte finish, outside mirror finish.
ಹ್ಞೂ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಇದು ಎಷ್ಟಾಗುತ್ತೆ ನೋಡಿ ಪ್ರೈಸು?
ಇದು around six hundred ten M R P ಇದೆ, discount ಇರುತ್ತೆ.
ಎಷ್ಟು ಪರ್ಸೆಂಟ್ discount ಇದೆ ಇದರೆಲ್ಲ?
ಇದ್ರಲ್ಲಿ twenty percent twenty percent.
Twenty percent. Okay. ಹಾಂ
ಇದು ಬಂದು ಆಯಿಲ್ can ನೋಡಿ, ತುಂಬಾ ಪುಟ್ಟ ಸೈಜ್ ಇದೆ.
ಹ್ಞೂ
ಇದರಲ್ಲಿ ಎಲ್ಲ ಸೈಜಸ್ಗಳು ಸಿಗುತ್ತೆ. ಫೋನ್ ಬ್ರ್ಯಾಂಡ್ ಇದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಸೊ ಇದು ಕೂಡ ಅದೇನಾ?
ಇದು ಬಂದು ಆಯಿಲ್ ಡಿಸ್ಪೆನ್ಸರ್ ಅಲ್ಲ, ಇದು ಬಂದು ಮಕ್ಳುಗೆ ಗ್ಲಾಸ್ with straw, air tight ಇರುತ್ತೆ, ಲಿಡ್ ಕ್ಲೋಸ್ ಆಗುತ್ತೆ, ಎರಡು ಕೈನಲ್ಲಿ ಹ್ಯಾಂಡಲ್ ಇರುತ್ತೆ ನೋಡಿ.
ಆಯಿಲ್ ಡಿಸ್ಪೆನ್ಸರಾ? ಹ್ಞೂ ಹಾಂ, ಹಾಲು ಕುಡಿಯೋದಕ್ಕೆ it's straw. Okay. ಹಾಂ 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 ಚೆಲ್ಲಲ್ಲ ಅವಾಗ ಇಟ್ಕೊಳ್ಳೋದಕ್ಕೆ.
ಕುಡಿಯಕ್ ಚೆಲ್ಲಲ್ಲ, ಪ್ಲಸ್ ಕುಡಿಯಕ್ಕೆ ತುಂಬಾ ಈಸಿ ಇರುತ್ತೆ.
ಹ್ಞೂ ಹ್ಞೂ
ಪ್ಲಸ್ ಶಾರ್ಪ್ನೆಸ್ ಇರಲ್ಲ, ಇದು ಸ್ಟ್ರಾಕ್ ಏನು ಶಾರ್ಪ್ನೆಸ್ ಇರಲ್ಲ.
Okay.
Proper three zero four steel.
ಹ್ಞೂ ಸೊ ಹೆಲ್ತ್ ವೈಸ್ ಒಳ್ಳೇದು ಅದೆಲ್ಲ, ಸ್ಟೀಲ್ ಎಲ್ಲ.
ಹೌದು,
ಫಿಫ್ಟೀನ್ ಪರ್ಸೆಂಟ್ ಆಫ್ ಇದೆ ಇದರಲ್ಲಿ.
ಹಾ, ಪ್ರತಿಯೊಂದು ಐಟಮ್ನಲ್ಲಿ ಫಿಫ್ಟೀನ್ ಪರ್ಸೆಂಟ್ ಇವಾಗ ದಿವಾಲಿ ಸೇಲ್ ನಡೀತಾ ಇದೆ, ಸೊ discount ಇರುತ್ತೆ.
ಹ್ಞೂ ಹ್ಞೂ
ಇದು ಬಂದು ಗೀ ಪಾಟ್, ಇದು ಹೊಸದು ಬಂದಿರೋದು ವಿತ್ ಗ್ಲಾಸ್ ಲಿಡ್.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಂದು ಹೊಸ ಪ್ರಾಡಕ್ಟ್ ಬಂದಿದೆ ನೋಡಿ, ಈ ತರದ್ದು.
ಓಕೆ. ಹಾಂ, ಇದು ಚೆನ್ನಾಗಿದೆ ನೋಡಿ, ಇದು ಹೊಸದು. ಹ್ಞೂ ಸೊ ಬೇರೆ ಥರದ ಶೇಪ್ ಎಲ್ಲ, ಬಾಡಿ ಎಲ್ಲ.
ಹಾ, ತುಂಬಾ ಯೂನಿಕ್ ಶೇಪ್ ಇದೆ.
ಹ್ಞೂ
ಇದನ್ನು ತುಂಬಾ ಚೆನ್ನಾಗಿದೆ. ಆಚೆ ಕಡೆ ಡಿಸೈನು ಚೆನ್ನಾಗಿರುತ್ತೆ, ಕ್ಲೀನ್ ಮಾಡಕ್ಕೆ ತುಂಬಾ ಈಸಿ ಇರುತ್ತೆ.
ಇದ್ರಲ್ಲಿ ಸೈಜಸ್ ಎಲ್ಲ ಸಿಗುತ್ತಾ?
ಇದರಲ್ಲಿ ಓನ್ಲಿ ಒಂದೇ ಸೈಜ್, ಒನ್ ಮಾಡೆಲ್ ಒಂದೇ ಸೈಜ್.
ಒಂದೇ ಸೈಜ್.
ನೆಕ್ಸ್ಟ್ ಬಂದು ಈ ತರದ್ದು, ಇದು ಬಂದಲ್ಲ ರೆಗ್ಯುಲರ್ ಶೇಪ್ ಗೀ ಪಾಟು.
ಹಾಂ
ನೆಕ್ಸ್ಟ್ ಬಂದು ಇದು ಬಂದು ಕೇರಳ puttu maker.
ಹ್ಞೂ
ಪುಟ್ಟು ಮೇಕರ್ ನಲ್ಲಿ ನಮ್ಮ ಹತ್ರ ಎರಡು ವೆರೈಟಿ ಇದೆ. ಇದು ಬಂದು ರೈ ರೌಂಡ್ ಶೇಪು, ಇದು ಬಂದು ಸ್ಕ್ವೇರ್ ಶೇಪು.
ಹ್ಞೂ ಹ್ಞೂ ಸೊ ಏನು ಡಿಫ್ರೆನ್ಸ್ ಇದೆ ಎರಡಕ್ಕೂ? ಶೇಪ್ ಅಷ್ಟೇನೆ.
ಶೇಪ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಪ್ರೈಸು?
ಶೇಪ್ ಪ್ರೈಸ್ ನೂರು ರೂಪಾಯಿ ವ್ಯತ್ಯಾಸ ಇರುತ್ತೆ.
ಹಾಂ
ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಜೆ ವಿ ಎಲ್ ಬ್ರ್ಯಾಂಡ್ದು.
ಹ್ಞೂ
ಇದ್ರಲ್ಲಿ ನಿಮಗೆ ಫಿಫ್ಟೀನ್ ಪರ್ಸೆಂಟ್ discount ಸಿಗುತ್ತೆ. ನೆಕ್ಸ್ಟ್ ಬಂದು ಬೌಲ್ ಇದೆ. ಬೌಲ್ ನಲ್ಲಿ ತುಂಬಾ ಯುನಿಕ್ ಡಿಸೈನ್ ನಲ್ಲಿ ಸಿಗುತ್ತೆ ಬೌಲ್ ನೋಡಿ, ತುಂಬಾ ಯುನಿಕ್.
ಹ್ಞೂ ಏನು ಪ್ರೈಸ್ ಆಗುತ್ತೆ ಅದು ಸಿಂಗಲ್ ಬೌಲು?
ಇದು single bowl one thirty five M R P, fifteen percent discount.
okay. ಹ್ಞೂ
Proper Salem steel ಇರುತ್ತೆ.
ಹ್ಞೂ
ಇದರಲ್ಲಿ ನಿಮ್ಗೆ ನೋಡಿ ಈ ತರದ್ದು ಬೌಲ್ ಬೇಕಾದ್ರೆ ಸಿಗುತ್ತೆ, ವಾಟಿ ಟೈಪ್.
ಓಕೆ.
ಇದರಲ್ಲಿ ಸೈಜ್ಗಳು ಸಿಗುತ್ತೆ, ಎರಡು ಮೂರು ಎರಡು ಮೂರು ಸೈಜ್ ಸಿಗುತ್ತೆ.
ಹ್ಞೂ ನೆಕ್ಸ್ಟ್.
ನೆಕ್ಸ್ಟ್ ಬಂದು ನೋಡಿ ಕಾಫಿ ಗ್ಲಾಸು. ಈ ತರ ಕಾಫಿ ಗ್ಲಾಸ್ ನೋಡಿ, ಇಲ್ಲೂ ಸಿಗಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ತರದ್ದು. ನೆಕ್ಸ್ಟ್ ಬಂದು ಇದು ಬಂದು ಹಲ್ವಾ ಪ್ಲೇಟು.
ಸೊ ಹಲ್ವಾ ಪ್ಲೇಟ್ಸ್ ಎಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಹಲ್ವಾ ಪ್ಲೇಟ್ ಇದು ಬಂದು special heavy gauge eighteen gauge ಇದೆ.
heavy. ಹ್ಮ್.
One nought five M R P, fifteen percent discount ಇರುತ್ತೆ ಟೋಟಲ್.
ಸೊ ಇದು ತೋರಿಸಿ, ಇದು ಚೆನ್ನಾಗಿದೆ ಕಪ್ಪು.
ಇದು ಇದು ಸ್ಕ್ವೇರ್ ಬಗ್,
ಸ್ಕ್ವೇರ್, ಹಾಂ, ಸ್ಕ್ವೇರ್ ತುಂಬ ಚೆನ್ನಾಗಿ. ಹ್ಮ್. ಇದೆಲ್ಲ ಸಾಂಬಾರು, ಇಡ್ಲಿ ಸಾಂಬಾರು ಡಿಪ್ ಮಾಡ್ಕೊಂಡು ಚೆನ್ನಾಗಿರುತ್ತೆ.
ಹಾ ಸ್ಕ್ವೇರ್ ಶೇಪ್ ಇದೆ ಬೋಲ್ ಮಿನಿ.
ಹ್ಮ್.
ಇದರಲ್ಲಿ ಟೋಟಲ್ ಟೂ ಸೈಜಸ್ ಇದೆ ಸದ್ಯಕ್ಕೆ.
ಓಕೆ.
ಆಮೇಲೆ ನೆಕ್ಸ್ಟ್ ಬಂದು ಇದು ಬಂದು ಬರುತ್ತೆ ಕೋಸ್ಟರ್ಸ್, ಸ್ಟ್ಯಾಂಡ್ ವಿತ್ ಕೋಸ್ಟರ್ ಬರುತ್ತೆ.
ಹ್ಮ್ ಹ್ಮ್.
ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಸೊ ಫುಲ್ ಸೆಟ್ ಎಷ್ಟಾಗುತ್ತೆ ಅದು?
Full set around seven hundred M R P ಇದೆ, ಸೇಮ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಓಕೆ. ಹ್ಮ್ ಹ್ಮ್. ಸೊ ಕ್ಲಾ ಕಾಫಿ ಗ್ಲಾಸ್ ತುಂಬಾನೇ ವೆರೈಟೀಸ್ ಇದೆ.
ಹೌದು, ಈ ಥರದ್ದು ರಾಮ್ ಪಾತ್ರ ಟೈಪ್ ಶೇಪ್ ಬೇಕಾದ್ರೆ ಈ ಥರದ್ದು ಇದೆ, ವಿ ಶೇಪ್.
ಹ್ಮ್ ಹ್ಮ್.
ಇದ್ರಲ್ಲಿ ಟೋಟಲ್ ಪ್ರತಿ ಒಂದು ಸನ್ನಲ್ಲಿ ನಿಮಗೆ ನಾಲ್ಕು ನಾಲ್ಕು ಐದೈದು ಸೈಜ್ ಸಿಗುತ್ತೆ.
ಇದು ಒಂದೇ ದೊಡ್ಡ ಲೋಟನ ಇದು ಅಥವಾ ಸಿಂಗಲ್ ಟೂ ಪೀಸಸ್ ಇದೆಯಾ?
ಇದು ಸಿಂಗಲ್ ಲೋಟ. ಇದು ಬಂದು ಲಸ್ಸಿ ಗ್ಲಾಸ್.
ಹ್ಮ್. ಲಸ್ಸಿ, ಓಕೆ.
ಇದು ಬಂದು ಒನ್ ಸೆವೆಂಟಿ ರುಪೀಸ್ ಏನಾಗುತ್ತೆ ಇದು Single piece.
ಸಿಂಗಲ್ ಪೀಸ್. ಹ್ಮ್. Steel ಎಲ್ಲ ಗ್ಯಾರಂಟಿ ಇದೆಯಾ ಅದು?
ಇದರಲ್ಲಿ ನಿಮಗೆ ಗ್ಯಾರಂಟಿ ಇರುತ್ತೆ.
ಹ್ಮ್
ಸ್ಟೀಲ್ ನಿಮಗೆ ಪ್ರತಿಯೊಂದು ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ.
ಹ್ಮ್.
ಪೀಸ್ ಆದ್ರೆ ಕ್ರ್ಯಾಕ್ ಅಂದ್ರೆ ಕ್ರ್ಯಾಕ್ ಆದ್ರೆ ರಿಪ್ಲೇಸ್ಮೆಂಟ್ ಕೊಡ್ತೀವಿ.
ಓಕೆ.
ಇದು ಬಂದು ಪ್ಲೇನ್ ನಲ್ಲಿ ಬೇಕಾದ್ರೆ ಸಿಗುತ್ತೆ.
ಹ್ಮ್
ಇದು ಬಂದು ಸ್ಟ್ರೈನರ್,
ಹ್ಮ್.
ರೈಸ್ ಎಲ್ಲ ಸ್ಟ್ರೈನ್ ಮಾಡಕ್ಕೆ ಮಲ್ಟಿಪರ್ಪಸ್.
ಹಾಂ, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ.
ಹ್ಮ್ ವೆಜಿಟೇಬಲ್ ಸೈಜ್ ಇದೆ, ತುಂಬಾ ಸೈಜಸ್ ಇದೆ.
ಸೊ ಅದರಲ್ಲಿ ಸ್ಟೈನರಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ. ಹ್ಮ್
ಇದು ಈ ಪ್ಲೇಟ್ ಪ್ಲೇನ್ ಪ್ಲೇಟ್ ನಲ್ಲಿ ನೋಡಿ ಫೋರ್ ಫೈವ್ ಸೈಜಸ್ ಇದೆ.
ಹ್ಮ್.
ಇನ್ನೊಂದ್ನಲ್ಲಿ ಇದರಲ್ಲಿ ಬಿಡಿಂಗ್ ಇರೋದು, ಇದು ಪ್ಲೇನ್ ಇರೋದು, ಇನ್ನೊಂದು ಬಂದು ಇದು ಫ್ಲಾಟ್ ಪ್ಲೇಟ್ಸ್ ನೋಡಿ.
ಹ್ಮ್. ಹ್ಮ್.
ತುಂಬಾ ಪ್ಲೇಟ್ ನಲ್ಲಿ ನಮ್ಮ ಹತ್ರ ತುಂಬಾ ವೆರೈಟಿ ಇದೆ. ನಿಮ್ಗೆ ಸ್ಕ್ವೇರ್ ಶೇಪ್ ಬೆನ್ನಲ್ಲಿ ಬೇಕಾದ್ರೆ ಸ್ಕ್ವೇರ್ ಶೇಪ್ ನಲ್ಲಿ ಸಿಗುತ್ತೆ.
ಹ್ಮ್
ಆಮೇಲೆ ನಿಮ್ಗೆ ಹ್ಯಾಮರ್ಡ್ ನಲ್ಲಿ ಬೇಕಾದ್ರೆ ಹ್ಯಾಮರ್ಡ್ ನಲ್ಲಿ ಸಿಗುತ್ತೆ. ಈ ಟೈಪ್ಸ್ ಸೈಡ್ ಹ್ಯಾಮರ್ ಇರುತ್ತೆ ಡಿಸೈನ್ಸ್ ಈ ಟೈಪ್ಸ್ ಈ ಟೈಪ್ ನಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಓಕೆ.
ನೆಕ್ಸ್ಟ್ ಬಂದು ಪ್ಲೇನ್ ನಲ್ಲಿ ಇನ್ನೊಂದು ವೆರೈಟಿ ಬಂದಿದೆ ನೋಡಿ. ಇದು ಬಂದು ಪ್ಯೂರ್ ಸೇಲಂ ಸ್ಟೀಲು.
ಹಾಂ. ಓಕೆ
ಇದ್ರಲ್ಲಿ ನಿಮ್ಗೆ ಸೈಜಸ್ ಸಿಗುತ್ತೆ. ಇನ್ನೊಂದು ನೋಡಿ ಹೊಸದ್ ಬಂದಿದೆ ಇದು. ಇದು ಬಂದು ಇನ್ಸೈಡ್ ಬಂದು ಮ್ಯಾಟ್ ಫಿನಿಶ್ ಇರುತ್ತೆ, ಔಟ್ ಸೈಡ್ ಮಿರರ್ ಫಿನಿಶ್ ಇರುತ್ತೆ.
ಓಕೆ.
ಇದ್ರಲ್ಲಿ total four to five sizes ಸಿಗುತ್ತೆ.
ಸೊ ಈಗ ಸ್ಕ್ವೇರ್ ಅಂತ ತೋರಿಸಿದ್ರ ಎಷ್ಟು ಪ್ರೈಸ್ ಆಗುತ್ತೆ?
ಇದು ಸ್ಕ್ವೇರ್ ಒನ್ ಫಾರ್ಟಿ ರುಪೀಸ್ ಆ ಥರ ಆಗುತ್ತೆ.
Okay, small size, heavy gauge.
plus heavy gauge ಇದು twenty gauge ಥಿಕ್ನೆಸ್ ಇರುತ್ತೆ.
ಹಾಂ, ಓಕೆ.
ಇದ್ರಲ್ಲಿ ಪ್ಲೇನ್ ನಿಮ್ಗೆ ಯಾವ ಸೈಜ್ ಬೇಕೋ ಎಲ್ಲ ಪ್ರತಿಯೊಂದು ಸೈಜ್ ಸಿಗುತ್ತೆ. ಇದು ಬಂದು ಡೈನೇಸಿ ಪ್ಲೇಸ್ ಅಂತ ಹೇಳ್ತೀವಿ, ಅಂದ್ರೆ compartment plate, Partition plate.
ಹ್ಞೂ. Partition plates.
ಇದರಲ್ಲಿ total five to seven size ಸಿಗುತ್ತೆ ಟೂ ಮಾಡೆಲ್ಸ್ ನಲ್ಲಿ.
ಹ್ಞೂ. ಓಕೆ,
ಇದು ಬಂದು ನೋಡಿ ಲೀಫ್ ಶೇಪ್ಸ್.
ಚೆನ್ನಾಗಿದೆ ಅದು ಕೂಡ.
ಹ್ಮ್ ಈ ತರದ್ದು ಬೇಕಾದ್ರೆ ಈ ತರದ್ದು ಸಿಗುತ್ತೆ ನೋಡಿ.
ಹ್ಞೂ
ನೆಕ್ಸ್ಟ್ ಬಂದು ಇದು ಗಿಫ್ಟಿಂಗ್ ಗೆ, ದಿವಾಲಿ ಗಿಫ್ಟಿಂಗ್ ಗೆ ನೋಡಿ.
ಹ್ಞೂ
ಇದು dry fruits with tray set ಬರುತ್ತೆ. ಇದು ಮೆಟೀರಿಯಲ್ ಬಂದು ಅಕ್ರಲಿಕ್ ಬರುತ್ತೆ ಇನ್ಸೈಡ್, ವಿತ್ ಏರ್ ಟೈಟ್ ಇರುತ್ತೆ ಕಂಪ್ಲೀಟ್.
ಹ್ಞೂ. ಓಕೆ.
ಇದ್ರಲ್ಲಿ ನಿಮಗೆ ಇದು ಫೋರ್ದು, ಇದು ಬಂದು ಸಿಕ್ಸ್ದು.
ಸೊ ದಿವಾಳಿಗೆ ಗಿಫ್ಟ್ ಕೊಡಬೇಕು ಅಂದ್ರೆ ಇದನ್ನ ಬೈ ಮಾಡ್ಬೋದು.
ದಿವಾಲಿಗೆ ಯಾರಿಗೆ ಗಿಫ್ಟಿಂಗ್ ಕ್ವಾಂಟಿಟಿ ರೇಟ್ ನಲ್ಲಿ ಬೇಕಾದ್ರೆ ನಿಮಗೆ ತುಂಬಾ ರೀಸನೇಬಲ್ ಪ್ರೈಸ್ ನಲ್ಲಿ
ಇದು ಫೋರ್ದು ಎಷ್ಟಾಗುತ್ತೆ? ಸಿಕ್ಸ್ ಪೀಸ್ ಎಷ್ಟಾಗುತ್ತೆ ರೇಟ್?
ಅರೌಂಡ್ ಅದು ನೀವು ಸಿಂಗಲ್ ಪೀಸ್ ಬೈ ಮಾಡ್ತೀರಾ ಅಂದ್ರೆ ಅರೌಂಡ್ ಇದು ಒನ್ ಫೈವ್ ಆಗುತ್ತೆ ಫೋರ್ದು.
ಓಕೆ.
ಅದು ಅರೌಂಡ್ ಟೂ ತೌಸಂಡ್ ಸಮಥಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಇದು ಬಂದಿದೆ ನೋಡಿ, ಇದನ್ನು ಏಟ್ ಏಟ್ ಇರುತ್ತೆ ಡ್ರೈ ಫ್ರೂಟ್ಗೆ.
ಇದೆಲ್ಲ ಡ್ರೈ ಫ್ರೂಟ್ ಬಾಕ್ಸೇನೆ.
ಹಾ, dry fruit box Main.
okay.
ಇದು ಬಂದು ಪರ್ಕುಲೇಟರ್, ಕಾಫಿ ಎಲ್ಲ ಮಾಡೋಕ್ಕೆ.
ಹ್ಮ್ ಓಕೆ.
ನೆಕ್ಸ್ಟ್ ಬಂದು ಇದು ಕಾಫಿ ಫಿಲ್ಟರು. ಇದು ನಿಮಗೆ ತಟ್ಟೆ ಇಡ್ಲಿ.
ಹ್ಮ್
ಇದರಲ್ಲಿ ಪ್ರತಿಯೊಂದು ಸೈಜ್ ಸಿಗುತ್ತೆ ನಿಮಗೆ, three four plate, five plate, six plate.
ಹ್ಮ್
Next ಬಂದು ಇದು ವಿತ್ ಹ್ಯಾಂಡಲ್ ಇರೋದು ಪರ್ ಕಾಫಿ ಫಿಲ್ಟರು.
ಓ
ನಿಮಗೆ ಇದು ಟೂ ಇನ್ ಒನ್ ಯೂಸ್ ಮಾಡ್ಕೋಬೋದು. ಕಾಫಿ ಫಿಲ್ಟರ್ ಯೂಸ್ ಮಾಡಬೇಕಾದ್ರೆ ಕಾಫಿ ಫಿಲ್ಟರ್,
ಹ್ಮ್ ಹಾಗೆ ಸ್ಟೋರ್ ಕೂಡ ಮಾಡ್ಕೊಳ್ಬೋದು.
ಹೌದು,
ಓ, ಸರ್ವಿಂಗು ಆಗುತ್ತೆ, ಕಾಫಿ ಫಿಲ್ಟರ್ ಎರಡು ಆಗುತ್ತೆ.
ಹಾಂ ಎರಡು ಆಗುತ್ತೆ.
ಓಕೆ. ಹ್ಮ್ ಏನು ಪ್ರೈಸ್ ಆಗುತ್ತೆ ಅದು ನೀವು ಇಟ್ಕೊಂಡಿರೋದು?
ಇದು ಅರೌಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನಾಗುತ್ತೆ ಅರೌಂಡ್.
ಓಕೆ. ಸೊ ಗ್ರೇಡ್ ಎಲ್ಲ ಚೆನ್ನಾಗಿದೆ ಅದು steel three nought four.
ಹಾಂ, pure three nought four steel ಬರುತ್ತೆ ಇದು.
ಹ್ಮ್ ಓಕೆ.
ಲೈಫ್ ಟೈಮ್ ಸ್ಟೀಲ್ದು ಗ್ಯಾರಂಟಿ ಇರುತ್ತೆ. ನೆಕ್ಸ್ಟ್ ಬಂದು ಇದು ಬಂದು ಇಡಿಯಪ್ಪ ಮೇಕರ್.
ಹ್ಮ್
ಇದ್ರಲ್ಲಿ ಟೋಟಲ್ ಫೈವ್ ಪ್ಲೇಟ್ಸ್ ಇದೆ.
ಹ್ಮ್
ಪ್ಲೇಟ್ನಲ್ಲಿ ಹೋಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೋಬೋದು.
ಸೊ ಮೋಮೋಸ್ ಕೂಡ ಮಾಡ್ಕೊಳ್ಬೋದು ಅದರಲ್ಲಿ. ಹ್ಮ್
ನೆಕ್ಸ್ಟ್ ಬಂದು ನೋಡಿ, ಇದು ಬಟನ್ ಇಡ್ಲಿ ಪ್ಲೇಟ್ಸು.
ಹ್ಮ್
ಈ ಥರ ಯೂನಿಕ್ ಯೂನಿಕ್ ಇದ್ರಲ್ಲಿ ನಿಮಗೆ ಪ್ರತಿಯೊಂದು ನಲ್ಲಿ ಸೈಜ್ ಸಿಗುತ್ತೆ. ಬಟನ್ ಇಡ್ಲಿನಲ್ಲಿ ತ್ರೀ ಪ್ಲೇಟ್ಸ್, ಫೋರ್ ಪ್ಲೇಟ್ಸು.
ಓಕೆ. ಹ್ಮ್
ನಿಮಗೆ ಯಾವ ರೀತಿ ಸೈಜ್ ಕುಕ್ಕರ್ ಇದೆ ಅದು ಕುಕ್ಕರ್ನಲ್ಲಿ ಇಡ್ಸುತ್ತೆ ನೋಡಿ. ತ್ರೀ ಲೀಟರ್ ಕುಕ್ಕರ್ನಲ್ಲಿ ಇಡ್ಸೋದು ಸೈಜ್ ಇದೆ.
ಎಷ್ಟದು ಅದು ತ್ರೀ ಪ್ಲೇಟ್ಸ್ ಇರೋದು?
ಇದು ಬಂದು ಫೋರ್ ಹಂಡ್ರೆಡ್ ರುಪೀಸ್ ಏನಿರುತ್ತೆ ಇದು,
ಓಕೆ, ತ್ರೀ ಪ್ಲೇಟ್ಸ್ಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
four hundred rupees
ಇದು ನೀವು ವಿತ್ ಡಿಸ್ಕೌಂಟ್ ಹೇಳ್ತೀರಾ, without discount?
without discount. ಇದರಲ್ಲಿ ನಿಮಗೆ fifteen percent ಡಿಸ್ಕೌಂಟ್ ಇರುತ್ತೆ.
Without discount fifteen percent discount ಇದೆ.
ನೆಕ್ಸ್ಟ್ ಬಂದು ಇದು ಸಾವಿಗೆ ಮಾಡೋದು ಮಷೀನು, ಹಿತ್ತಾಳೆದು ಇದೆ, ಸ್ಟೀಲ್ದು ಇದೆ.
ಹ್ಮ್ ಓಕೆ.
ಇದು ಬಂದು ಮಿಲ್ಕ್ ಫೀಡಿಂಗ್ ಬಾಟಲ್ ಮಿಲ್ಕೆ.
ಹ್ಮ್ ಮಕ್ಕಳಿಗೆ ಫೀಡಿಂಗ್ ಬಾಟಲ್. ಹ್ಮ್ ಹ್ಮ್
ಇನ್ನೊಂದು ಸೈನಿಂಗ್ ಇರೋದು ಇದೆ, ಇದು ಗ್ರಿಪ್ದು ಇದೆ.
ಓಕೆ.
ಇದು ಬಂದು ನಿಮಗೆ ಕಾಫಿ ಫಿಲ್ಟರ್ ತೋರಿಸಿಲ್ಲ ನೋಡಿ,
ಹ್ಮ್ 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 ಓ, ಈ ಥರ ಬೇರೆ ಥರ ಇದೆಲ್ಲ ಇದು ಕಪ್ ಟೈಪ್ ಇದೆ ಇದು.
ಬೇರೆ ಥರ ಯೂನಿಕ್ ಶೇಪ್ನಲ್ಲಿ. ಹೌದು,
ಏನು ಪ್ರೈಸ್ ಆಗುತ್ತೆ ಇದು ಕಾಫಿ ಫಿಲ್ಟರ್?
ಇದು around six hundred ninety four ಇದೆ, ಡಿಸ್ಕೌಂಟ್ ಇರುತ್ತೆ.
ಓ
ಇದು ಬಂದು proper three zero four grade, ಕ್ವಾಲಿಟಿನಲ್ಲಿ compromise ಇಲ್ಲ.
okay. ಹ್ಮ್ Containers.
ಇದು ಬಂದು cooker container set.
Okay.
Next ಬಂದು ಇದು ಬಂದು ಕುಟ್ಟಾಣಿ.
ಪುಟಾಣಿ. ಹ್ಮ್
ಇದರಲ್ಲಿ ನಾರ್ಮಲ್ ಸ್ಟೀಲು ಸಿಗುತ್ತೆ ನಿಮಗೆ, ತ್ರೀ not four ಸಿಗುತ್ತೆ, ವಿತ್ ಬೆಲಿ ಶೇಪ್ನಲ್ಲಿ ಸಿಗುತ್ತೆ ನೋಡಿ.
ಹ್ಮ್ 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 ಹಾಂ, ಚೆನ್ನಾಗಿದೆ ನೋಡಿ ಇದು.
ಕುಟ್ಟೋದು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಇದು
ಸೊ ಏನು ಪ್ರೈಸ್ ಆಗುತ್ತೆ ಇದೆಲ್ಲ ಕುಟಾಣಿ ಚಿಕ್ಕದೆಲ್ಲ?
ಪ್ಯೂರ್ ತ್ರೀ not four ತಗೊಂತೀರಾ ಅಂದ್ರೆ ಅರೌಂಡ್ ನಿಮಗೆ ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ, ಸ್ಟಾರ್ಟ್ ಆಗುತ್ತೆ.
ಹ್ಮ್
ನಾರ್ಮಲ್ನಲ್ಲಿ ನಿಮ್ಗೆ ತಗೊಂತೀರಾ ಅಂದ್ರೆ ನಿಮಗೆ ದೊಡ್ಡ ಸೈಜೇ ತ್ರೀ ಫಿಫ್ಟಿಗೆ ಕೊಡ್ತೀವಿ ಆ ಥರದ್ದು.
ಹ್ಮ್ ಹಾಂ, ಓಕೆ. ಸೊ ಅದರ ಐರನ್ ಮಿಕ್ಸ್ ಇರುತ್ತಾ, ಕಬ್ಬಣ ಮಿಕ್ಸ್ ಇರುತ್ತಾ?
ಅದ್ನಲ್ಲಿ ಕಬ್ಬಿಣ ಮಿಕ್ಸ್ ಇರುತ್ತೆ, ಅದು ನೀವು ಮೇಂಟೈನ್ ಮಾಡಬೇಕು.
ಹಾಂ
ಡ್ರೈ ಐಟಮ್ ಡ್ರೈ ಮಾಡಿ ಮಾಡಬೇಕು.
ಹಾಂ ಹಾಂ ಅಂದರೆ ಯಾವ ಹಾಂ ಡೈಲಿ ಮೇನ್ ಬಟ್ಟೆಯಿಂದ ಒರೆಸಿ ಇಡಬೇಕು ಅಲ್ವಾ?
ಡ್ರೈ ಮಾಡ್ತೀರಾ ಅಂದ್ರೆ ಓಕೆ, ಏನೂ ಆಗಲ್ಲ. ನೀವು ಹಾಂ ವರ್ಸಿ ಆಯಿಲ್ ಮೇಂಟೈನ್ ಮಾಡಿ ಮಾಡಬೇಕು.
ಆಯಿಲ್ ಅಪ್ಲೈ ಮಾಡಿ ಇಡಬೇಕಾಗತ್ತೆ.
ಹಾಂ, ಇದು ಬಂದು straw glass ಮಕ್ಳುಗೆ.
ಹಾಂ, straw glass. Okay. ಹಾಂ, ಸೊ ಇದು ಕುಕ್ಕರ್ ಕಂಟೈನರ್ಸು ಫೈವ್ ಲೀಟರ್ಸ್ಗೆಲ್ಲ ಆಗುತ್ತಲ್ವಾ ಇದೆಲ್ಲ?
ನೆಕ್ಸ್ಟ್ ಹಾಂ ಹಾಂ ಇದು ಇದು ಬಂದು ಫೈವ್ ಲೀಟರ್ಗೆ ನಿಮಗೆ ಪ್ರೆಸ್ಟೀಜ್ ಡಿಲಕ್ಸ್ ಮಾಡೆಲ್ಗೆ.
ಇದೇನು ಪ್ರೈಸ್ ಆಗುತ್ತೆ? ಹ್ಞೂ
ಇದು ಬಂದು ದೊಡ್ಡ ಸೈಜ್ಗೆ ಸೆವೆನ್ ಪಾಯಿಂಟ್ ಫೈವ್ ಲೀಟರ್ಗೆ, ಟೆನ್ ಲೀಟರ್ಗೆ ಸಿಗುತ್ತೆ.
ಹ್ಞೂ ಓಕೆ.
ಹಾಕಿನ್ಸ್ ಕುಕ್ಕರ್ಗೂ ಕೂಡ ಸಿಗುತ್ತೆ.
ಹ್ಞೂ ಹ್ಞೂ
ಒನ್ ಒನ್ ಕಂಪ್ನಿನಲ್ಲಿ ಹಾಕಿನ್ಸ್ ಕುಕ್ಕರ್ನಲ್ಲಿ ಇಡ್ಸ ಇಡ್ಸಲ್ಲ, ಇದರಲ್ಲಿ ಹಾಕಿನ್ಸ್ ಕಂಪ್ನಿನಲ್ಲಿನೂ ಮಾಡಿರೋದು ಕುಕ್ಕರ್ಸ್.
ಹಾಂ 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 ಓಕೆ. ಸೊ ಇದೆಲ್ಲ ಕೆಳಗಡೆ ಇರೋದೆಲ್ಲ
ಇದು ಬಂದು ಸ್ಟಾಸ್ ರಿಮೂವರ್ ಅಂತ ಹೇಳ್ತೀವಿ.
ಹ್ಞೂ ಸ್ಟಾರ್ಚ್ ರಿಮೂವ್ ಮಾಡೋದಕ್ಕೆ, ಆ ಗಂಜಿ ಬಸಿಯೋದಕ್ಕೆ ಇವೆಲ್ಲ.
ಹೌದು ಹೌದು, ಗಂಜಿ ಮೇನ್ ಗಂಜಿ ಪರ್ಪಸ್ಗೆ ಇರೋದು ಕುಕ್ಕರ್ನಲ್ಲಿ ಇಡೋಕ್ಕೆ.
ಹ್ಞೂ ಹ್ಞೂ ಓಕೆ. ಸೊ ಅದ್ರಲ್ಲಿ ಎಲ್ಲ ಸೈಜು ಸಿಗತ್ತೆ.
ಹಾಂ, three litre, five litre, seven point five litre ಮೂರು ಸೈಜ್ ಇದೆ.
ಹ್ಞೂ ಹ್ಞೂ ಓಕೆ. ಗಂಜಿ ಬಸಿಯೋದು ಏನು ಪ್ರೈಸ್ ಆಗ್ಬೋದು ಚಿಕ್ಕದು?
ಇದು ಅರೌಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಏನಾಗುತ್ತೆ.
ಇವಾಗ ಒನ್ ಲೀಟ್ರ್ ಒನ್ ಕೆ ಜಿ ಅಕ್ಕಿ ಮಾಡ್ಬೋದಾ ಅದರಲ್ಲಿ? ರೈಸ್ ಮಾಡ್ಬೋದಾ?
ಹಾಂ ಹಾಂ ಒನ್ ಕೆ ಜಿ ಅಕ್ಕಿ ಮಾಡೋಕ್ಕಾಗಲ್ಲ, ಹಾಫ್ ಕೆ ಜಿ ಅಪ್ರಾಕ್ಸ್ ಮಾಡ್ಬೋದು.
ಹಾಫು ಹಾಫು. ಹ್ಞೂ ಸೊ ನಿಮ್ಮ ಹತ್ರ ಒನ್ ಕೆ ಜಿ ಸಿಗುತ್ತೆ, ಒಂದು ಎರಡು ಎಲ್ಲ ಸಿಗುತ್ತೆ.
ಸಿಗುತ್ತೆ, ದೊಡ್ಡ ಸೈಜ್ ದೊಡ್ಡ ಸೈಜ್ ಸಿಗುತ್ತೆ ನಿಮಗೆ.
ಓಕೆ.
ನೆಕ್ಸ್ಟ್ ಬಂದು ಈ ತರ ಸಂಬುಗಳು ನೋಡಿ, ರೌಂಡ್ ಮ್ಯಾಂಗೋ ಸಂಬು, ಲೋಟಾ ಸಂಬು, ತ್ರಿಪುರ್ ಸಂಬು, ಮಿನಿ ರೇಂಜ್ ಇದೆ ಈ ಟೈಪ್ಸ್.
ಹ್ಮ್ ಓಕೆ ಹ್ಮ್ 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 ಹ್ಮ್
ನೆಕ್ಸ್ಟ್ ಬಂದು ಮೇಲ್ಗಡೆ ನೋಡಿ, ಸ್ಪೂನ್ ಸ್ಟ್ಯಾಂಡ್, ಲೆಡಲ್ ಸ್ಟ್ಯಾಂಡ್.
ಹ್ಮ್
ದೊಡ್ಡ ದೊಡ್ಡ ಸೌಟ್ ಎಲ್ಲ ಇಡಕ್ಕೆ ಬೇಕಾದ್ರೆ ಇದು ಈ ತರ ಸ್ಟ್ಯಾಂಡ್. ಇದು ಬಟ್ ಟ್ರಯಾಂಗಲ್ ಶೇಪ್ ಇದೆ.
ಹ್ಮ್ ಏನ್ ಪ್ರೈಸ್ ಆಗುತ್ತೆ ಅದು ಟ್ರಯಾಂಗಲ್ ಶೇಪ್ದು?
ಆ, ಇದು ಬಂದು ತೌಸಂಡ್ ರುಪೀಸ್ ಸಮಥಿಂಗ್ ಇದೆ.
ತೌಸಂಡ್ ರುಪೀಸ್ ಆಗುತ್ತೆ.
ಇದು ಬಂದು ತುಂಬಾ ಹೆವಿ ಇದೆ, ರೇಟು ತುಂಬಾ ಜಾಸ್ತಿ ಇದೆ.
ಹ್ಮ್ ಹ್ಮ್
ನಾರ್ಮಲ್ ನಲ್ಲಿ ಬೇಕಾದ್ರೆ ಇದು ಎಲ್ಲ ಟೂ ಹಂಡ್ರೆಡ್ ರೇಂಜ್ ನಲ್ಲಿ ಬರುತ್ತೆ ನಿಮ್ಗೆ.
ಓಕೆ. ಇದೆಲ್ಲ ಏನು ಕೊಳಗನ?
ಇಲ್ಲ, ಇದು ಕುಕ್ಕರ್ ನಲ್ಲಿ ಇಡಕ್ಕೆ, ಅಡಕ್ಕೆ ಅಂತ ಹೇಳ್ತೀವಿ ಇದಕ್ಕೆ.
ಹಾ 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 ಓಕೆ ಓಕೆ.
ಇದನ್ನು ರೈಸ್ ಮಾಡಕೆನೆ. ಇದು ಹನ್ನೆರಡು ಲೀಟರ್ ಕುಕ್ಕರ್ಗೆ, ಹತ್ತು ಲೀಟರ್ ಕುಕ್ಕರ್ಗೆ ಆ ತರದ್ದು ಯೂಸ್ ಮಾಡಕ್ಕೆ.
ಹ್ಮ್
ನೆಕ್ಸ್ಟ್ ಬಂದು ಇದು ಬಂದು ಮಿನಿ ಬಕೆಟ್ಸ್.
Serving buckets.
ಇದರಲ್ಲಿ ಟೋಟಲ್ ಒನ್ ಮಾಡೆಲ್ ನಲ್ಲಿ ತ್ರೀ ತ್ರೀ ಸೈಜ್ ಇದೆ. ಇದು ಸಾವಾ ಡಿಸೈನ್, ಇದು ಬಂದು ಪ್ಲೇನ್ ಡಿಸೈನ್, ಈ ತರದ್ದು ಬರುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಬಂದು ಇದು ಪನ್ನೀರ ಮೇಕರ್, ಪನ್ನೀರ್ ಮಾಡಕ್ಕೆ ಪನ್ನೀರ್.
ಪನ್ನೀರ್ ಮೇಕರ್. ಹ್ಮ್
ಇದು ಬಂದು ಬಿಗ್ ಸೈಜ್, ಹೋಟೆಲ್ ನಲ್ಲಿ ಯೂಸ್ ಮಾಡ್ತಾರೆ.
ಹ್ಮ್
ಒನ್ ಒನ್ ಕಸ್ಟಮರ್ ಜಾಸ್ತಿ ಜನ ಇದ್ರೆ ಮನೆಯಲ್ಲಿ ಯೂಸ್ ಮಾಡ್ತಾರೆ.
ಸೊ ಸ್ಕ್ವೇರು ಸಿಗುತ್ತೆ, ರೌಂಡು ಸಿಗುತ್ತೆ ಅದರಲ್ಲಿ.
ಹಾ, ಸ್ಕ್ವೇರ್ ಸಿಗುತ್ತೆ, ರೌಂಡ್ ಸಿಗುತ್ತೆ. ಇದರಲ್ಲಿ ಸ್ಕ್ವೇರ್ ನಲ್ಲಿ ಟೂ ಸೈಜ್ ಇದೆ, ರೌಂಡ್ ನಲ್ಲಿ total five to seven six size ಇದೆ.
ಹಾ.
ಸ್ಮಾಲ್ ಸೈಜ್ ಬೇಕಾದ್ರೆ ಸ್ಮಾಲ್ ಸೈಜು ಸಿಗುತ್ತೆ.
ಓ, ಚಿಕ್ಕದ್ರಿಂದ ಸಿಗುತ್ತೆ. ಏ ಚಿಕ್ಕದು ಎಷ್ಟಾಗತ್ತೆ ಪ್ರೈಸು?
ಹೌದು, ಚಿಕ್ಕದು ಅರೌಂಡ್ ನಿಮಗೆ ಟೂ ನೈಂಟಿ ರುಪೀಸ್ ಇಂದ ಸ್ಟಾರ್ಟ್ ಇದೆ ಇದು.
ಓಕೆ.
ಓಕೆ, ನೆಕ್ಸ್ಟ್ ಬಂದು ಇದು ಸ್ಟೀಮರ್.
ಸ್ಟೀಮರ್ ಇದೇನು ಪ್ರೈಸ್ ಆಗುತ್ತೆ ಸ್ಟೀಮರ್?
ಇದು ಬಿಗ್ ಸೈಜ್ ಇದೆ.
ಹ್ಮ್
Big size around seven forty M R P discount ಇರುತ್ತೆ, ವಿತ್ ಹಿಡಿ ಇರುತ್ತೆ ನೋಡಿ.
ಹ್ಮ್ ಹಾ, ಚೆನ್ನಾಗಿದೆ ನೋಡಿ.
Pure S S three zero four grade.
Okay.
ಇದ್ರಲ್ಲಿ ನಿಮಗೆ ನಾರ್ಮಲು ಸಿಗುತ್ತೆ, ಇದು ಬಂದು ಸ್ಮಾಲ್ ಸೈಜ್.
ಸೊ ಇದು ತೆಳು ಇದೆ ಅಂತ ಕೆಲವರು ಕಟ್ಟಾಗತ್ತೆ ಅನ್ಕೊಂಡಿರ್ತಾರೆ, ಆಗಲ್ಲ ಅಲ್ಲ?
ಇಲ್ಲ ಇಲ್ಲ, ಕಟ್ ಆಗೋದಿಲ್ಲ. ನೀವು ಯಾವ ಥರ ಮಾಡಿ ಏನೂ ಆಗೋದಿಲ್ಲ, ಇದು ಏನಾಗಲ್ಲ.
ಯೂಸ್ ಮಾಡ್ಬೋದು. ಹ್ಮ್ ಹ್ಮ್ ಏನಾಗಲ್ಲ.
ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ನೆಕ್ಸ್ಟ್ ಬಂದು ಇದು ಆಯಿಲ್ ಡಿಸ್ಪೆನ್ಸರು. ಈ ಥರ ವಿತ್ ಹ್ಯಾಂಡಲ್ ಇರೋದು ನೋಡಿ, ವಿತ್ ಸ್ಟ್ರಾ ಬರುತ್ತೆ.
ಹ್ಮ್ ಚೆನ್ನಾಗಿದೆ ನೋಡಿ ಇದೆಲ್ಲ. ಹ್ಮ್ ಹ್ಮ್
ಇದು ಸ್ಟ್ರಾಕ್ಕೆ ನಿಮಗೆ ಕ್ಲೀನಿಂಗ್ ಬ್ರಷ್ ಇದ್ರ ಜೊತೆನೆ ಬರುತ್ತೆ.
ಹಾ, ಏನ್ ಪ್ರೈಸ್ ಆಗತ್ತದು?
ಇದು around eight hundred one M R P ಇದೆ, ಡಿಸ್ಕೌಂಟ್ ಆಗುತ್ತೆ.
ಹ್ಮ್
ಇದು six hundred M L capacity.
Okay.
ಇದರಲ್ಲಿ thousand one hundred M L ಸಿಗುತ್ತೆ ದೊಡ್ಡ ಸೈಜು.
ಹ್ಮ್ ಸೊ ಇದೆಲ್ಲ ಪಾರ್ಟ್ ಚೆನ್ನಾಗಿದೆಲ್ಲ, ಪೊಂಗಲ್ ಅಂಡಿಗಳಿದೆಲ್ಲ ಚೆನ್ನಾಗಿದೆ ನೋಡಿ.
ಹಾ, ಪೊಂಗಲ್ ಹಂಡಿ, ರೆಗ್ಯುಲರ್ ಹಂಡಿ, ಇದರಲ್ಲಿ ನಿಮಗೆ ತ್ರೀ ತ್ರೀ ಸೈಜ್ ಸಿಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಬಂದು ವಾಟರ್ ಮಗ್ಗು, ಈ ಥರ ಎಲ್ಲ ವಾಟರ್ ಜಗ್ಗು ಯೂನಿಕ್ ಶೇಪ್ನಲ್ಲಿ ಬರುತ್ತೆ, ಈ ಥರ ಶೇಪ್ನಲ್ಲಿ ಬರುತ್ತೆ ನೋಡಿ.
ಹ್ಮ್ ಹ್ಮ್ ಚೆನ್ನಾಗಿದೆ ಅದು, ಜಗ್ ಚೆನ್ನಾಗಿದೆ.
ಇದೆಲ್ಲ ನೀರು ಸ್ಟೋರೇಜ್ಗೆ, ಸರ್ವಿಂಗ್ಗೆ ಮಾಡಕ್ಕೆ.
ಸೊ ಆಯಿಲ್ ಡಿಸ್ಪೆನ್ಸರ್ ಇದು ಅಕ್ರಿಲಿಕ್ ಸಿಗುತ್ತಾ?
ಹೌದು, ಅಕ್ರಲಿಕ್ ನಲ್ಲಿ ನಿಮಗೆ ಫೋರ್ ಸೈಜ್ ಸಿಗುತ್ತೆ.
ಹ್ಮ್
ಟೂ ಫಿಫ್ಟಿ ಎಮ್ ಎಲ್ ಇಂದ start one thousand M L ತನಕ ಸಿಗುತ್ತೆ.
ಇದು ಅನ್ಬ್ರೇಕಬಲ್?
ಹೌದು, ಅನ್ಬ್ರೇಕಬಲ್, ನೀವು
ಹಾ ಹಾ
ಏನು ಆಗೋದಿಲ್ಲ. ಇದು ಬಂದು ಪಿಕಲ್ ಸೆಟ್ ನೋಡಿ, ತ್ರೀ ನಲ್ಲಿ ಸಿಗುತ್ತೆ ನಿಮಗೆ, ಫೋರ್ ನಲ್ಲಿ ಸಿಗುತ್ತೆ ಈ ತರದ್ದು.
ಹ್ಮ್ ಹ್ಮ್ ಸೊ ಪಿಕಲ್ ಸೆಟ್ ಎಷ್ಟಾಗುತ್ತೆ? ತ್ರೀ ಫೋರ್ ಇರೋದು ಎಷ್ಟಾಗುತ್ತೆ?
ಅರೌಂಡ್ ಇದು ಫೋರ್ ಇರೋದು ಅರೌಂಡ್ ತೌಸಂಡ್ ರುಪೀಸ್ ಸಮಥಿಂಗ್ ಆಗುತ್ತೆ.
Okay.
Thousand thousand two hundred ರೇಂಜಲ್ಲಿ ಬರುತ್ತೆ.
ಸೊ ಸ್ಟೀಲ್ ಎಲ್ಲ ಚೆನ್ನಾಗಿದೆ ಅಲ್ಲ ಅದು?
ಹಾ, ಪ್ಯೂರ್ ಸ್ಟೀಲ್, ಸ್ಟೀಲ್ ಎಲ್ಲ ರಸ್ಟ್ ಆದ್ರೆ ಗ್ಯಾರಂಟಿ ಇರುತ್ತೆ.
ಹಾ. ಸೊ ಇದೇನಿದು?
ಅದು puttu maker.
Puttu maker, ಅವಾಗಲೇ ತೋರಿಸ್ತು ಅದೇ ತರ.
ಅದು ಅದು ಬಂದು ನಿಮ್ ಗ್ಯಾಸ್ ಮೇಲೆ ಇಡಕ್ಕೆ, ಇದು ಬಂದು ನಿಮ್ಗೆ ಕುಕ್ಕರ್ ಮೇಲೆ ಇಡಕ್ಕೆ.
ಹಾ, ಇದು ಕುಕ್ಕರ್ ಮೇಲೆ. ಹಾ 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 ಫಿಕ್ಸ್ ಮಾಡಬೇಕಾ?
ಕುಕ್ಕರ್ ವಿಜಲ್ ಇರುತ್ತಲ್ಲ, ವಿಜಲ್ ತೆಗಿಬಿಟ್ಟು ಇದು ಹಾಕ್ಬೇಕು.
ಓಕೆ.
ಹೌದು, ಜಸ್ಟ್ ಇಡಕ್ಕೇನೆ ಅಷ್ಟೇ, ಬೇರೆ ಏನ್ ಮಾಡಕ್ ಬೇಕಿಲ್ಲ, ಫಿಕ್ಸ್ ಮಾಡೋದೇನಿಲ್ಲ, ಜಸ್ಟ್ ಇಡಬೇಕಷ್ಟೇ.
ಅಷ್ಟು ಹೌದಾ? ಹಾ ಹಾ. ಸೊ ಅದರಲ್ಲೇ
ಇದು ವಿಜಲ್ ಇರುತ್ತಲ್ಲ, ಅದ್ರ ವಿಜಲ್ ತೆಗಿಬಿಟ್ಟು ಬೆಂಟಿ ಬಿದ್ದರೆ ಒಳಗಡೆ ಹೋಗುತ್ತೆ.
ಹಾ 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 ಸೊ ಹಾಗೆ ಅದು ಬಾಯ್ಲ್ ಆಗ್ತಾ ಇರುತ್ತೆ.
ಸೊ ಹಂಗೆ ಇಡೋದಷ್ಟೇ. ಹೌದು, ಅದು ವಿಜಲ್ ಬರಲ್ಲ, ಏರ್ ಇಂದ ಆಗುತ್ತೆ ಪ್ರೆಷರ್.
ಹ್ಮ್ ಹಾ ಹಾ ಅಂದ್ರೆ ಕುಕ್ಕರ್ ನೀರು ಫಿಲ್ ಮಾಡಿರ್ತೀವಿ ನಾವು.
ಹೌದು, ಹೌದು.
ಹಾ ಓಕೆ.
ಏನು ಪ್ರೈಸ್ ಆಗುತ್ತೆ ಅದು puttu maker ಚಿಕ್ಕದು?
puttu maker ಇದ್ರಲ್ಲಿ ನಿಮಗೆ ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ಇದ್ರಲ್ಲಿ.
ಹ್ಞೂ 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 ಸೊ ಡಿಫ್ರೆಂಟ್ ಆಗಿದೆ ಇದಂತೂ, ಯೂನಿಕ್ ಕಲೆಕ್ಷನ್ ಇದೆ ಅದು.
ಹಾ ಹೌದು.
ಹಾಂ
ನೆಕ್ಸ್ಟ್ ಬಂದು ಗ್ಲಾಸ್ ಆಯಿಲ್ ಡಿಸ್ಪೆನ್ಸರ್.
ಹ್ಞೂ
ಇದು ಬಂದು ಗಾಜರ್ನಲ್ಲಿ ನಿಮಗೆ ಇದು ಪ್ರಿಂಟೆಡ್ ಸಿಗುತ್ತೆ, ಪ್ಲೇನು ಸಿಗುತ್ತೆ.
ಹಾಂ ಹಾಂ ಹ್ಞೂ
ಇದರಲ್ಲಿ ಫೋ ಫೋರ್ ಸೈಜ್ ಸಿಗುತ್ತೆ.
ಓಕೆ
ನೆಕ್ಸ್ಟ್ ಬಂದು ಇದು ಸ್ಟೀಲ್ ಆಯಿಲ್ ಡಿಸ್ಪೆನ್ಸರ್.
ಓಕೆ.
ವೀಕ್ಷಕರೇ, ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಿ ಸಿಗುವಂಥ ಸ್ಟೀಲ್ ಎಲ್ಲ ಪ್ರೀಮಿಯಂ ಕ್ವಾಲಿಟಿನೇ ಆಗಿರುತ್ತೆ. ಟ್ರೈಪ್ಲೇ ಪ್ರಾಡಕ್ಟ್ಸ್ ಮೇಲೆ ಟ್ವೆಂಟಿಯಿಂದ ಫಾರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗ್ತಾ ಇದೆ. ಹೊಸ ಬ್ರ್ಯಾಂಡ್ ಕಲ್ಪ್ ಬ್ರ್ಯಾಂಡ್ ಮೇಲೆ ನಿಮಗೆ ಫಾರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ. ಆದ್ದರಿಂದ ಆದಷ್ಟು ಬೇಗ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಮೊದಲನೇ ಸಲ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೂಡ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.